ಇವತ್ತು Ashraya Hospital ವತಿಯಿಂದ ಡಿಪಾರ್ಟ್ಮೆಂಟ್ ಆಫ್ ನ್ಯೂರೋ ಸೈನ್ಸ್ ವಿಭಾಗವನ್ನು ಇದೀಗ ತಾನೇ ನಾವು ಬಹಳ ಸಂತೋಷದಿಂದ ಉದ್ಘಾಟನೆಯನ್ನು ಮಾಡಿದ್ದು. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಪಕ್ಷದ ನಾಯಕರು, ಬಹುಶಃ Chikkamagaluru ನಲ್ಲಿ ಮೊಟ್ಟ ಮೊದಲು ಒಂದು ಖಾಸಗಿ ಆಸ್ಪತ್ರೆ ವ್ಯವಸ್ಥಿತ ರೀತಿಯಲ್ಲಿ ಪ್ರಾರಂಭ ಮಾಡಿದ್ದು ಅದು ನಮ್ಮ ಡಾಕ್ಟರ್ ಶುಭಾ ಮತ್ತು ವಿಜಯ್ ಕುಮಾರ್ ಡಾಕ್ಟರ್ ಅವರು. ಅದಕ್ಕೆ ಆ ಸಂಸ್ಥಾಪಕರಿಗೆ ನಾನು ಮೊದಲು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಪ್ರತಿಯೊಂದು ವಿಭಾಗಕ್ಕೂ ಮನುವಣ್ಣ ಬಂದಿದ್ದಾರೆ, ನೋಡಲಿಲ್ಲ ಮೂಡಿಗೆರೆಯಿಂದ. ಪ್ರತಿಯೊಂದು ವಿಭಾಗಕ್ಕೂ ಒಂದೊಂದೇ. ಮೊದಲು ಆಶ್ರಯ ನರ್ಸಿಂಗ್ ಹೋಮ್ ಓಪನ್ ಆದಾಗ ಯಾವ್ಯಾವ್ದಿತ್ತು, ಗೈನಕಾಲಜಿಸ್ಟ್ ಇದ್ರು, ಮತ್ತೆ ENT doctor ಅವರೇ ಮೈನ್ ಅಲ್ಲ, ವಿಜಯ್ ಕುಮಾರ್ ಡಾಕ್ಟರ್ ಇದ್ದಿದ್ದು, ಆಯ್ತಾ. ಆ ನಂತರ ಎಲ್ಲ ಒಂದೊಂದೇ ವಿಭಾಗನೂ ಮಾಡ್ತಾ ಅವರ ಪುತ್ರರು ಮತ್ತೆ ಅವರ ಇಬ್ಬರು ಸೊಸೆಯಂದ್ರು, ಅವರು ಸಹ ವೈದ್ಯರು, ಇಬ್ಬರು ಸೊಸೆಯಂದ್ರು. ನಮಗೆ ಅವಶ್ಯಕತೆ ಇದ್ದಂಥ ಕಾರ್ಡಿಯಾಲಜಿಸ್ಟ್ನ ಓದಿ ಬಂದಂಥ ಅನಿಕೇತ್ರವರು, ಮತ್ತೆ ನ್ಯೂರಾಲಜಿ ನಮ್ಮ ಕಾರ್ತಿಕ್ ಅವ್ರದ್ದು ಯೂರಾಲಜಿ ಮಾಡಿದರು. ಹೀಗೆ ಇದ್ರ ನಂತರ ಈಗ ನಮಗೆ ನ್ಯೂರೋ ಸೈನ್ಸ್ ಒಂದು ವಿಭಾಗ Chikkamagaluru ನಲ್ಲಿ ಕೊರತೆ ಕಾಣ್ತಾ ಇತ್ತು. ಹಾಗಾಗಿ ಇವತ್ತು ಆ ನ್ಯೂರೋ ಸೈನ್ಸ್ ವಿಭಾಗನೂ ಇಲ್ಲಿ ತೆರೆದು ನಮ್ಮ Chikkamagaluru ಸುತ್ತಮುತ್ತಿನ ಎಲ್ಲ ಭಾಗದ ಜನರಿಗೆ ಯಾರಿಗೂ ಆರೋಗ್ಯ ಹಾಳಾಗ್ಲಿ, ಇವ್ರ ಆಸ್ಪತ್ರೆಗೆ ಒಳ್ಳೇದಾಗ್ಲಿ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇಲ್ಲ. ಆದರೆ ಆಕಸ್ಮಿಕವಾಗಿ ಯಾರಿಗಾರು ಆರೋಗ್ಯ ಹಾಳಾದಾಗ ಅವರಿಗೆ ಒಳ್ಳೆಯ ಚಿಕಿತ್ಸೆಯನ್ನ ಕೊಡುವ ಕೆಲಸವನ್ನ ಡಾಕ್ಟ್ರು ವಿಜಯ್ ಕುಮಾರ್ ಮತ್ತೆ ಅವರ ತಂಡ ಮಾಡ್ತಾ ಇದೆ. ಅದಕ್ಕೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ನಾನು ಆಸ್ಪತ್ರೆಗೆ ಬಂದು ಆಸ್ಪತ್ರೆಗೆ ಪೇಷಂಟ್ ಜಾಸ್ತಿ ಬರಲಿ ಅಂತ ಹೇಳಕ್ಕೆ ನಾನೊಬ್ಬ ಚುನಾಯಿತ ಪ್ರತಿನಿಧಿಯಾಗಿ ಹೇಳಬಾರ್ದು. ಆದ್ರೆ ಆರೋಗ್ಯ ಯಾರಿಗೆ ಯಾವಾಗ ಕೆಡುತ್ತೋ ಗೊತ್ತಿಲ್ಲ. ಆದ್ರೆ ಆ ರೀತಿ ಆರೋಗ್ಯಕ್ಕೆ ಸಮಸ್ಯೆ ಆದಾಗ ನಾವು ಆದಷ್ಟು ಅವರ ಆರೋಗ್ಯವನ್ನು ಗುಣಪಡಿಸಿ ಅವ್ರನ್ನ ಆರೋಗ್ಯ ಮುಕ್ತರ, ರೋಗ ಮುಕ್ತರನ್ನಾಗಿ ಮಾಡುವ ಕೆಲಸವನ್ನ ಈ ಆಸ್ಪತ್ರೆ ಮಾಡ್ತಾ ಇದೆ. ಅದಕ್ಕೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಇನ್ನು ಒಂದು ಸಂತೋಷದ ವಿಚಾರ ಏನು ಅಂತ ಹೇಳಿದ್ರೆ, ಈ ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಯಾವಾಗಲೂ ಒಂದು ಗಾದೆ ಇದೆ. ಅದೇ ರೀತಿ ನಮ್ಮ Chikkamagaluru ನಲ್ಲಿ ನಮ್ಮ ಡಾಕ್ಟರ್ ಶುಭಾ ಮತ್ತೆ ವಿಜಯ್ ಕುಮಾರ್ ಮತ್ತು ಅವ್ರ ಕುಟುಂಬ ಈ ವೈದ್ಯಕೀಯ ವಿಭಾಗದಲ್ಲಿ ಯಾವ್ಯಾವ ವಿಭಾಗ ಇದೆ ಅದೆಲ್ಲ ವಿಭಾಗವನ್ನ ಸಂಪರ್ಕ ಮಾಡಿ Chikkamagaluru ತರುವಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ನಮ್ಮ ಜನಕ್ಕೆ ಸಿಗಲಿ ಅದರ ಸೇವೆ ಅಂತೇಳಿ ಬಯಸ್ತಾ ಇದ್ದೇನೆ.
ಈ ಹಿಂದೆ ಹೇಳ್ತಾ ಇದ್ರು ವೈದ್ಯೋ ನಾರಾಯಣ ಹರಿ ಅಂತೇಳಿ. ಯಾಕೆ ಅಂತ ಹೇಳಿದ್ರೆ ವೈದ್ಯನ ನಾರಾಯಣ ಹರಿಗೆ ಹೋಲಿಸ್ತಾ ಇದ್ದಿದ್ದು ಯಾಕೆ ಅಂತ ಹೇಳಿದ್ರೆ, ಯಾವಾಗ್ಲೂ ಕಷ್ಟ ಬಂದಾಗ ಎಲ್ಲರೂ ವೆಂಕಟರಮಣನ ನೆನಪು ಮಾಡ್ಕೊಳ್ತಾ ಇದ್ವಿ. ಯಾವಾಗಲೇ ಕಷ್ಟ ಬಂದ್ರೆ ವೆಂಕಟರಮಣನ ನೆನಪು ಮಾಡ್ಕೊಳ್ತಾ ಇದ್ವಿ. ಅದೇ ರೀತಿ ವೈದ್ಯನ ನಾರಾಯಣ ಹೋಲಿಸಿದ್ದು ಯಾಕೆ ಅಂದ್ರೆ, ಯಾರಿಗೇ ಕಷ್ಟ ಬಂದಾಗ, ಯಾರಿಗೇ ಆರೋಗ್ಯದಲ್ಲಿ ತೊಂದರೆ ಆದಾಗ ಹೇಗೆ ವೆಂಕಟರಮಣನ ನೆನೀತಾರೋ ಹಾಗೆ ವೈದ್ಯರ ಹತ್ರ ಹೋದ್ರೆ ಅವರು ನಾರಾಯಣ ಹರಿ ಸಮಾನ. ಅವರು ಎಲ್ಲರನ್ನೂ ಪ್ರೀತಿಯಿಂದ ಮಾತಾಡಿಸಿ ಅವರ ಆರೋಗ್ಯವನ್ನು ಸರಿಪಡಿಸುವ ಕೆಲಸವನ್ನ ಮಾಡ್ತಾರೆ. ಹಾಗಾಗಿ ವೈದ್ಯೋ ನಾರಾಯಣ ಹರಿ ಅಂತ ಹೇಳಿದ್ದಾರೆ. ವೈದ್ಯಕೀಯ ವ್ಯವಸ್ಥೆನಲ್ಲಿ ವೈದ್ಯರದು ಅವ್ರದ್ದು ಹಣ ಗಳಿಕೆಗಿಂತ ಸೇವೆ ಮೊದಲನೇ ಮುಖ್ಯ. ಅವ್ರು ಮಾಡ್ತಕ್ಕಂಥದ್ದು ಹಣಕ್ಕಿಂತ ಸೇವೆ ಮಾಡತಕ್ಕಂಥದ್ದು. ಹಾಗಾಗಿ ಅವರು ಏನು ಬಡವರ ಅಥವಾ ಯಾರೇ ಆರೋಗ್ಯ ಪೀಡಿತರಾದವ್ರನ್ನ ಸೇವೆ ಮಾಡ್ತಾರಲ್ಲ, ಹಾಗಾಗಿ ಅವ್ರ ಸೇವೆನೇ ಅವರ ಭಾಗ್ಯ. ಹಾಗಾಗಿ ಆ ಸೇವೆ ಮಾಡುವಂಥ ವೈದ್ಯಕರಿಗೆ ನಾರಾಯಣ ಹರಿ ಅಂತೇಳಿ ಹೇಳ್ತಾ ಇದ್ದಿದ್ದು. ಅದರಲ್ಲೂ ನಿಮಗೆಲ್ರಿಗೂ ಗೊತ್ತಿದೆ, ಈಚೆ ನಮಗೆ ಇಡೀ ಪ್ರಪಂಚಕ್ಕೆ ಕೋವಿಡ್ ಅಂತ ಮಹಾಮಾರಿ ಬಂದಂಥ ಸಂದರ್ಭದಲ್ಲಿ ತಮ್ಮ ಜೀವನವನ್ನು ಲೆಕ್ಕಕ್ಕಿಡಿಸದೆ ತಮ್ಮ ಜೀವವನ್ನೇ ಪಣಕ್ಕಿಟ್ಟು ಹೋರಾಟ ಮಾಡಿ ಸಾಮಾನ್ಯ ಜನರ ಆರೋಗ್ಯವನ್ನ ರಕ್ಷಣೆ ಮಾಡಿದ್ದು ಕೋವಿಡ್ ಸಂದರ್ಭದಲ್ಲಿ. ಅದು ನಮ್ಮ ಆರೋಗ್ಯ ಇಲಾಖೆ ಮತ್ತೆ ಆರೋಗ್ಯ ಡಾಕ್ಟರ್ಗಳು ಅಂತೇಳಿ ಹೆಮ್ಮೆಯಿಂದ ಹೇಳ್ತೇನೆ. ಬರೀ ಡಾಕ್ಟರ್ಗಳು ಮಾತ್ರ ಅಲ್ಲ, ಆ ಡಾಕ್ಟರ್ಗಳ ಜೊತೆ ಸರ್ವಿಸ್ ಮಾಡಿದ್ರಲ್ಲ ಸಿಸ್ಟರ್ಸು ಬ್ರದರ್ಸು ಎಲ್ಲ, ಅವರೆಲ್ಲರದು ಸೇವೆಯಿಂದ ಇವತ್ತು ಆ ಒಂದು ಕೋವಿಡ್ ಅಂತ ಕಾಯಿಲೆನ ನಮ್ಮ ದೇಶ ಬಿಟ್ಟು ಓಡಿಸುವಂತ ಕೆಲಸ ಆಗಿದೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ನಾನು ಇನ್ನೊಂದು ಕಾರ್ಯನಿಮಿತ್ತ ಈಗಾಗಲೇ ನಾನು ಮತ್ತೆ ಗಾಯತ್ರಿ ಶಾಂತೇಗೌಡರು ತೆರಳಬೇಕಾಗಿರೋದ್ರಿಂದ ಮುಂದೆ ಈ ನ್ಯೂರೋ ಸೈನ್ಸ್ ಬಗ್ಗೆ ನಮ್ಮ DHO Ashwath Babu ಅವರು ಮತ್ತೆ ಡಾಕ್ಟರ್ ಸುಮುಖ್ರವರು ಅದರ ಲಾಭಗಳನ್ನ, ಅದರಿಂದ ಆಗುವ ಏನು ಪರಿಣಾಮಗಳನ್ನ ನಿಮಗೆ ಬಹಳ ಸವಿವರವಾಗಿ ತಿಳಿಸ್ತಾರೆ ಅಂತ ಹೇಳ್ತಾ, ನಾನು ನೀವು ನಮ್ಮ ಜಿಲ್ಲೆಯವರೇ, ನಮ್ಮೂರಿನವರೇ ಡಾಕ್ಟರ್ ಆಗಿದ್ದೀರಿ. ಆದಷ್ಟು ನಾನೇನು ಹೇಳಿದ್ನಲ್ಲ, ಈ ಏನು ವೈದ್ಯಕೀಯ ವೃತ್ತಿನ ಹೆಚ್ಚು ಸೇವೆ ಅಂತಲೇ ಭಾವಿಸಿ ನಿಮ್ಮ ಹತ್ರ ಬರುವ ಯಾರೇ ಬಂದ್ರೂ ಅವರನ್ನ ಬಹಳ ಸಂತೋಷದಿಂದ ಮಾತಾಡಿಸಿ. ಯಾಕೆಂದ್ರೆ ನಮಗೆ ಗೊತ್ತಿದೆ, ಈ ಪೇಷಂಟ್ಸ್ನ ಗುಣ ಮಾಡೋದು ಟ್ರೀಟ್ಮೆಂಟ್ಗಿಂತ ವೈದ್ಯರ ಮಾತಿನಿಂದನೇ ಅರ್ಧ ಅವರ ಗುಣ ಮಾಡುವ ಶಕ್ತಿ ನಿಮ್ಮ ಮಾತಿನಲ್ಲೇ ಇರ್ತದೆ. ಹಾಗಾಗಿ ಬಂದವ್ರನ್ನ ಪ್ರೀತಿಯಿಂದ ಮಾತಾಡಿಸಿ, ಏನು ನಿಮಗೆ ನರದಲ್ಲಿ ತೊಂದರೆ ಇದ್ರು ಏನು ತೊಂದರೆ ಇಲ್ಲ ಬರ್ರಿ, 15 ದಿವಸಕ್ಕೆ ಹೋಗುತ್ತೆ ಅನ್ನೋ ಒಂದು ಧೈರ್ಯ ತುಂಬುವಂಥ ಪ್ರೀತಿಯ ಮಾತನಾಡುವಂಥದ್ದನ್ನ ನೀವು ಇನ್ನೂ ಚಿಕ್ಕ ವಯಸ್ಸಾಗಿರೋದ್ರಿಂದ ರೂಢಿಸ್ಕೊಳ್ಳಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಆಶ್ರಯ ಹಾಸ್ಪಿಟ್ಲೆಯ ಸಂಸ್ಥಾಪಕರೆಲ್ಲರಿಗೂ ನಾನು ಧನ್ಯವಾದಗಳನ್ನ ಸಲ್ಲಿಸಿ ಶುಭವನ್ನು ಹಾರೈಸಿ ನನ್ನ ಮಾತನ್ನ ಮುಗಿಸ್ತೇನೆ. ಎಲ್ರಿಗೂ.
ಬಹಳ ಕಷ್ಟಪಟ್ಟು ಮೇಡಮ್ ಶುಭ ಇರ್ಬೋದು, ಡಾಕ್ಟರ್ ಇರ್ಬೋದು, ತುಂಬ ಕಷ್ಟಪಟ್ಟು ಈ ಒಂದು ಸಂಸ್ಥೆಯನ್ನ ಬೆಳೆಸಿದ್ದಾರೆ. ಇದೇ ರೀತಿ ಅವ್ರ ಮಕ್ಕಳು, ಸೊಸೆಯರು ಎಲ್ಲರೂ ಇಲ್ಲಿ ಏನು ಸ್ಟಾಪ್ ಇದೆ ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇದೆ. ನಾನು ಡಾಕ್ಟ್ರಿಗೆ ಯಾವಾಗಲೂ ಫೋನ್ ಮಾಡ್ತಾ ಇರ್ತೀನಿ, ಸರ್ ಯಾರೋ ಬಂದ್ರಂತೆ ಒಂದು 5-10 ಸಾವಿರ ಕಡಿಮೆ ಮಾಡಿ ಸರ್ ಅಂತ ಹೇಳಿ. ಆಯಿತು ನೀವು ಹೇಳಿದ್ಮೇಲೆ ಮಾಡ್ತೀವಿ ಅಂತ ಪಾಪ ಅವರು ನಮಗೆ ಸಹಕಾರವನ್ನು ಕೊಟ್ಟು ಮಾಡಿದ್ದಾರೆ. ಈ ಡಾಕ್ಟ್ರು ಅಂತ ಹೇಳಿದ್ರೆ ಒಂದು ಜೀವ ಉಳಿಸುವಂಥ ಒಂದು ಕೆಲಸ. ಡಾಕ್ಟ್ರು ಅಂತ ಹೇಳಿ ನಿಮ್ಮನ್ನು ನಂಬಿ ಬರ್ತಾರೆ, ಅವ್ರಿಗೇನು ಗೊತ್ತಿರೋದಿಲ್ಲ, ನಂಬಿ ಬರ್ತಾರೆ. ಅವರಿಗೆ ಒಳ್ಳೆಯ ಸೇವೆಯನ್ನ ಕೊಡ್ತಾ ಇದುವರೆಗೂ ಮುಂದುವರ್ಸ್ಕೊಂಡು ಹೋಗಿದ್ದೀರಾ. ಇನ್ನು ಅವ್ರ ಮಕ್ಕಳು ಕಾರ್ತಿಕ್ ಇರ್ಬೋದು, ಅನಿಕೇತ್ ಇರ್ಬೋದು, ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾರೆ. ಎಲ್ಲರ ಹತ್ರನೂ ಸ್ನೇಹ ಪ್ರೀತಿಯಿಂದ ಇರ್ತಾರೆ. ಯಾವುದೇ ಒಬ್ಬ ರೋಗಿ ಬಂದ್ರೂ ಪ್ರೀತಿ ವಿಶ್ವಾಸ ಮತ್ತೆ ಏನಾದರೂ ಗಾಬರಿ ಆಗ ಅಂತ ಹೇಳ್ಬಿಟ್ರೆ, ಡಾಕ್ಟ್ರು ಹೇಳ್ಬಿಟ್ರೆ ಪೇಷಂಟ್ಸು ಅಲ್ಲೇ ಕುಸ್ದು ಹೋಗ್ತಾರೆ. ಯಾಕೆ ಅಂತ ಹೇಳಿದ್ರೆ ಈ ಕೊರೋನಾದು ತಮ್ಮಯ್ಯ ಅವ್ರು ಹೇಳಿದ್ರು, ನನಗೆ ಕೊರೋನಾ ಪಾಸಿಟಿವ್ ಅಂತ ಗೊತ್ತಿರಲಿಲ್ಲ. 3 ದಿವಸ ಮಲಗಿದ್ದೆ ನಾನು. ಮಲಗಿದ ತಕ್ಷಣ 3 ದಿವಸ ಆದಮೇಲೆ ನನ್ನ ಮಗಳು ಗೌರ್ಮೆಂಟ್ ಹಾಸ್ಪಿಟ್ಲಿಂದ ಕಳಿಸಿದ್ರು, ಕೊರೋನಾ ಟೆಸ್ಟ್ ಮಾಡಿ ನಮ್ಮ ಅಮ್ಮಂಗೆ ಅಂತ ಹೇಳಿ. ಹಿಂದಿನ ದಿವಸ ರಾತ್ರಿ ನಾವು ಜೊತೆಲೇನೆ ಒಂದೇ ಮಂಚದಲ್ಲಿ ನನ್ನ ಮೊಮ್ಮಕ್ಕಳು ಮಕ್ಕಳು ಎಲ್ಲ ಮಲ್ಕೊಂಡಿದ್ವಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಈ ಪರಿಸ್ಥಿತಿ ಹೇಗಿದೆ ಅನ್ನೋದಕ್ಕೆ ಉದಾಹರಣೆ ಕೊಡ್ತಾ ಇದ್ದೀನಿ. ಬೆಳಿಗ್ಗೆ ನಂದು 5 ಗಂಟೆಗೆ ಸೋಮವಾರ ಸಂಜೆ ಇದೇ ರೀತಿ 5 ಗಂಟೆಗೆ ನನಗೆ ಪಾಸಿಟಿವ್ ಅಂತ ಬಂತು. ನನ್ನ ರೂಮಲ್ಲಿ ಒಬ್ಬರು ಇಲ್ಲ, ಎಲ್ಲ ಆಚೆ ಓಡೋಗ್ಬಿಟ್ಟಿದ್ರು. ನಾನೇ ಬಟ್ಟೆ ಪ್ಯಾಕ್ ಮಾಡಿಕೊಂಡು ಇಲ್ಲೆಲ್ಲ ಫುಲ್ ರಶ್ ಆಗಿತ್ತು. KRS ಹಾಸ್ಪಿಟ್ಲಿಗೆ ಫೋನ್ ಮಾಡ್ಕೊಂಡು ಹೋದೆ, ನಾನೇನೆ ಹೋದೆ, ಅಡ್ಮಿಟ್ ಆದೆ. ಆಮೇಲೆ ನನಗೆ ಹುಷಾರಾಯಿತು. ಆದರೆ ಅಲ್ಲಿರೋ ಒಬ್ಳು ನರ್ಸ್ ಹೇಳಿದ್ಲು, ಮೇಡಮ್ ನಿಮ್ಮ ಕಾಲ್ಗುಣ ಎಷ್ಟು ಚೆನ್ನಾಗಿದೆ, ಎಷ್ಟೊಂದು ರಶ್ ಆಯಿತು ಅಂದ್ಲು. ಲೇ ಹಂಗಂತ ಹೇಳ್ಬೇಡ ಕಣಮ್ಮ, ಕೊರೋನಾ ಬಂದಿರೋದು ಬೇರೆದು ಯಾವುದಾದ್ರೂ ಆದ್ರೂ ಪರವಾಗಿಲ್ಲ, ಕೊರೋನಾ ಬಂದಿರೋದು ಹೇಳ್ಬೇಡ ನನ್ನ ಕಾಲ್ಗುಣ ಅಂತ ಹೇಳಿ ಅಂತ ಹೇಳಿದೆ. ಅವತ್ತಿನ ಒಂದು ಪರಿಸ್ಥಿತಿನಲ್ಲಿ ಬೆಡ್ಗಳಿರ್ತಿಲ್ಲ. ನಾನು ಎಷ್ಟೋ ಸಲ ವಿಜಯ್ ಕುಮಾರ್ ಅವ್ರಿಗೆ ಫೋನ್ ಮಾಡ್ತಾ ಇದ್ದೆ, ಸರ್ ಬೆಡ್ ಇಲ್ವಂತೆ ನೋಡಿ ಸರ್ ಅರೇಂಜ್ ಮಾಡಿಕೊಡಿ ಅಂತ ಹೇಳಿ. ಆಮೇಲೆ ನಮ್ಮ DHOಗಳಿಗೆ ಮಾಡ್ತಾ ಇದ್ದೆ, ಹಾಗೆ ಡಿಸ್ಟ್ರಿಕ್ಟ್ ಸರ್ಜನ್ ಅವ್ರಿಗೆ ಮಾಡ್ತಿದ್ದೆ. ಅಂದೊಂದು ಮಹಾಮಾರಿ ಕಾಯಿಲೆ ನಮ್ಮಲ್ಲಿಂದ ಹೋಗಿದ್ದು ಬಹಳ ಒಂದು ಅನಿಷ್ಟ ತೊಲಗ್ದ ಹಾಗಾಗಿದೆ ಅಂತ ಹೇಳಿ ನಾನು ಅನ್ಕೋತೀನಿ.
Suddi 18 ಸದಾ ನಿಮ್ಮೊಂದಿಗೆ.